Good evening friends. ನಾನು ಬೆಳಗ್ಗೆ ಮತ್ತು ಮಧ್ಯಾಹ್ನ ಹೇಳ್ತಾ ಇದ್ದೆ, ಶಬ್ದಗಳು ಮತ್ತು ಉಚ್ಚಾರಣೆಗಳು ಬೇರೆ ಇದೆ, ಸ್ಪೆಲ್ಲಿಂಗ್ ಕೂಡ ಬೇರೆ ಇದೆ. ಆದರೆ ನೀವು ನೋಡ್ಕೋಬೇಕು, ತಿಳ್ಕೊಬೇಕಾಗತ್ತೆ ಅಂತ ಹೇಳುತ್ತಾ ಇವತ್ತಿನ ಫಸ್ಟ್ ವರ್ಡು 3406, ಅಡ್ವೈಸ್ ಅನ್ನೋದು ವರ್ಬು. ADVICE, advice ಅನ್ನೋದು ವರ್ಬು, ಅಂದರೆ ಕ್ರಿಯಾಪದ. ಅದರ ಅರ್ಥ ಕನ್ನಡದಲ್ಲಿ ಸಲಹೆ ಕೊಡುವಂತಾಗುತ್ತೆ. 3407, ಅಡ್ವೈಸ್, ಇದು ಕೂಡ ನೌನು. ಅಡ್ವೈಸ್ ಅಂದರೆ ಸಲಹೆ ಅಂತಾಗುತ್ತೆ. ನಂತರ 3408, ಅಫೆಕ್ಷನ್. ಸ್ಪೆಲ್ಲಿಂಗ್ ಅಂತ ನೋಡಿ, AFFECTION, affection ಅಂದರೆ ಪ್ರೀತಿ. ಅಂದರೆ ಒಬ್ರಿಗೊಬ್ರಿಗೆ ಅಫೆಕ್ಷನ್ ಅಂದರೆ ಪ್ರೀತಿ ಅಂತ ಹೇಳ್ಬೋದು. ನಂತರ 3409, affectation. Spelling AFFECTATION, ಅಂದರೆ ಅಫೆಕ್ಷೇಷನ್ನು ಅಂದರೆ ಕೃತ್ರಿಮ ನಟನೆ. ಅಫೆಕ್ಷನ್ ಅಂದರೆ ಪ್ರೀತಿ, ಅಫೆಕ್ಷೇಷನ್ ಅಂದರೆ ಕೃತ್ರಿಮ ನಟನೆ ಅಂತ ಆಗುತ್ತೆ. ಅಂದರೆ ತೋರಿಕೆ ಪ್ರೀತಿ ಅಂತ ಹೇಳ್ಬೋದು. ನಂತರ 3410, illusion, ILLUSION, illusion ಅಂದರೆ ಭ್ರಮೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.